ಸ್ನೇಹಿತರೆ ನಮಸ್ಕಾರ. Having a own home, it's a dream of million people. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದು ಆಸೆ ಇರುತ್ತೆ, ಒಂದು ಸುಂದರವಾದ ಮನೆಯನ್ನು ಕಟ್ಟಬೇಕು, ಆ ಮನೆಯಲ್ಲಿ ಕುಟುಂಬದೊಂದಿಗೆ ಸುಖ ಸಂತೋಷ ನೆಮ್ಮದಿಯಿಂದ ಬದುಕಬೇಕಂತೇಳಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆಸೆ ಇರುತ್ತೆ. ಆದರೆ ಮನೆ ಕಟ್ಟೋದು ನಾವು ಅಂದ್ಕೊಂಡಷ್ಟು ಸುಲಭ ಇಲ್ಲ. ಅದಕ್ಕೆ ಕನ್ನಡದಲ್ಲಿ ಒಂದು ಗಾದೆನೇ ಇದೆ, ಮದುವೆಯನ್ನು ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಒಂದು ಗಾದೆನೇ ಇದೆ.
ಮನೆ ಕಟ್ಟಿ ನೋಡು ಒಮ್ಮೆ, ಮನೆ ಕಟ್ಟಿ ನೋಡು.
ಸೊ ಇತ್ತೀಚಿನ ದಿನಗಳಲ್ಲಿ ಮನೆ ಕಟ್ಟೋದು ನಾವು ಅಂದ್ಕೊಂಡಷ್ಟು ಸುಲಭ ಇಲ್ಲ. ಒಂದು ಎರಡು ಮೂರು ವರ್ಷ ನಾವು ಕಂಟಿನ್ಯೂ ಆಗಿ ಎಫರ್ಟ್ ಹಾಕಬೇಕಾಗತ್ತೆ, ಒಂದಿಷ್ಟು ದುಡ್ಡನ್ನು ಕೂಡಿಸ್ಬೇಕಾಗತ್ತೆ, ಅದಾದಮೇಲೆ ನಾವು ಮನೆಯನ್ನು ಕಟ್ಟೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ಸುಮಾರು ಜನ ಮನೆಯನ್ನು ಕಟ್ತಾರೆ. ಸೊ ಕಟ್ಬಿಟ್ಟು ಸೊ ಆ ಮನೆಯಲ್ಲಿ ಸುಖದಿಂದ ಇರೋದರ ಬದಲಾಗಿ, ಸಂತೋಷದಿಂದ ಇರೋದರ ಬದಲಾಗಿ ಟೆನ್ಷನ್ನಲ್ಲೇ ಬದುಕ್ತಾ ಇರ್ತಾರೆ. ಯಾವ ಟೆನ್ಷನ್ ಅಂತಂದರೆ, ಸೊ ಒಂದು ಹೆವಿ ಆದಂಥ Home Loan ತೊಗೊಂಡಿರ್ತಾರೆ. ಆ ಲೋನನ್ನು ಯಾವಾಗ ತೀರಿಸೋ ಅನ್ನೋ ಟೆನ್ಷನಲ್ಲಿ ಕಟ್ಟಿರುವಂಥ ಹೊಸ ಮನೆಯಲ್ಲಿ ಖುಷಿಯಾಗಿರೋದ್ರ ಬದಲಾಗಿ ಟೆನ್ಷನಲ್ಲೇ ಬದುಕ್ತಾ ಇರ್ತಾರೆ. ಸ್ನೇಹಿತರೆ, ಹಾಗಾದರೆ ಮನೆಯನ್ನು ಇ ಎಮ್ ಐ ಮೂಲಕ ಕಟ್ಟೋದಾ ಅಥವಾ ಒಂದು ಸ್ವಲ್ಪ ದುಡ್ಡು ಮಾಡಿ ಆಮೇಲೆ ಮನೆ ಕಟ್ಟೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಇನ್ ಡೆಪ್ತ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಈ ವಿಡಿಯೋನ ನೋಡಿ. Let's get started. ಸ್ನೇಹಿತರೆ, ನಮ್ಮ ಮನೆ ಕಟ್ಟೋ ಪ್ರಿಪ್ರೇಷನ್ ಯಾವ ರೀತಿ ಇರಬೇಕು ಅಂತಂದ್ರೆ, ಮೊದಲನೇದಾಗಿ ಒಂದು ಅರ್ಧದಷ್ಟು ದುಡ್ಡನ್ನು ನಾವು ಕೂಡಿಸ್ಬೇಕು. ರಿಮೈನಿಂಗ್ ಒಂದು ಅರ್ಧದಷ್ಟು ದುಡ್ಡನ್ನು ನಾವು ಬ್ಯಾಂಕಿಂದ ಲೋನ್ ತೊಗೊಂಡ್ಬಿಟ್ಟು ಮನೆಯನ್ನು ಕಟ್ಬೋದು. ಇದನ್ನ ಒಂದು ಸಣ್ಣ ನಂಬರ್ಗಳ ಮೂಲಕ ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಒಂದು ಮೂವತ್ತು ಲಕ್ಷ ರೂಪಾಯಿದು ನೀವು ಮನೆ ಕಟ್ಬೇಕು ಅನ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ಸೊ ಒಂದು ಇಪ್ಪತ್ತ್ಮೂರು ವರ್ಷಕ್ಕೆ ನೀವು ದುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ದುಡಿಯೋದಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಒಂದು ಹತ್ತು ವರ್ಷ ಮನೆಗೋಸ್ಕರನೇ ಅಂತ ಹೇಳಿ ಪ್ರತಿ ತಿಂಗಳು ನೀವು ಒಂದು ಹನ್ನೆರಡು ಸಾವಿರ ರೂಪಾಯಿ ಉಳಿಸಿದ್ರೆ, ಸೊ ಒಂದು ಹತ್ತು ವರ್ಷ ಆದಮೇಲೆ ಸೊ ನಿಮ್ಮ ಹತ್ರನೇ ಒಂದು ಹದಿನೈದು ಲಕ್ಷ ರೂಪಾಯಿ ದುಡ್ಡು ಕೂಡಿರತ್ತೆ. ಪ್ಲಸ್ ಇನ್ನೊಂದು ಹದಿನೈದು ಲಕ್ಷ ರೂಪಾಯಿ ನೀವು ಲೋನ್ ತಗೊಂಡಾಗ ಸೊ ನಿಮಗೆ ಇ ಎಮ್ ಐ ಕಟ್ಟೋ ಬರ್ಡನ್ನು ತುಂಬ ಕಮ್ಮಿ ಆಗುತ್ತೆ. ನಿಮ್ಗೆ ಅಷ್ಟು ಟೆನ್ಷನ್ ಇರಲ್ಲ. ನೀವು ಪೂರ್ತಿ ಇ ಎಮ್ ಐ ಮೂಲಕನೇ ಮನೆಯನ್ನು ಕಟ್ಟಿದಾಗ ಏನಾಗುತ್ತೆ ಅಂತಂದರೆ, ಸೊ ಪ್ರತಿ ತಿಂಗಳು ನಿಮಗೆ ಸ್ಯಾಲ್ರಿ ಬರೋದೇ ತಡ, ಇ ಎಮ್ ಐನ ಯಾವಾಗ ಕಟ್ಟಿದ್ದೀನಿ, ಇ ಎಮ್ ಐನ ಯಾವಾಗ ಕಂಪ್ಲೀಟ್ ಮಾಡಿದ್ದೀನಿ ಅನ್ನೋ ಟೆನ್ಷನಲ್ಲೇ ನೀವು ಬದುಕ್ತಾ ಇರ್ತೀರ. ಅದಕ್ಕೋಸ್ಕರ ಸೊ ನಾವು ಯಾವುದೇ ಕೆಲಸ ಮಾಡ್ಬೇಕಂದ್ರೂ ಕೂಡ ಫಸ್ಟ್ ಒಂದು ಫಿಫ್ಟಿ ಪರ್ಸೆಂಟೇಜ್ ಆದರೂ ಕಾರ್ಪಸ್ ನಮ್ಮ ಹತ್ರ ರೆಡಿ ಇರಬೇಕು. ರಿಮೈನಿಂಗ್ ಒಂದು ಫಿಫ್ಟಿ ಪರ್ಸೆಂಟೇಜ್ ನೀವು ಇ ಎಮ್ ಐ ಹೋದಾಗ, ಲೋನ್ ಹೋದಾಗ ನಿಮ್ಗೆ ಅಷ್ಟು ಬರ್ಡನ್ ಅನ್ಸೋದಿಲ್ಲ, ಅಷ್ಟು ಟೆನ್ಷನ್ ಅನ್ಸೋದಿಲ್ಲ. ಸ್ನೇಹಿತರೆ, ಮೊನ್ನೆ ನಮ್ಮ ಸ್ನೇಹಿತರೊಬ್ಬರು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ಮನೆಯನ್ನ ಖರೀದಿ ಮಾಡಿದ್ದಾರೆ. ಸೊ ಐವತ್ತು ಲಕ್ಷ ರೂಪಾಯಿನ ಪೂರ್ತಿಯಾಗಿ ಇವರು ಬ್ಯಾಂಕಿಂದ ಸಾಲ ತಗೊಂಡ್ಬಿಟ್ಟು ಲೋನ್ ಮಾಡಿ ಈ ಮನೆಯನ್ನ ತಗೊಂಡಿದ್ದಾರೆ. ಇಪ್ಪತ್ತು ವರ್ಷ ಇ ಎಮ್ ಐ ಹಾಕೊಂಡಿದ್ದಾರೆ. ಇಂಟ್ರೆಸ್ಟ್ ರೇಟ್ ಬಂದ್ಬಿಟ್ಟು ಅರೌಂಡ್ ಏಯ್ಟ್ ಪರ್ಸೆಂಟೇಜ್ ಇದೆ. ಸೊ ಅವರು ಇಪ್ಪತ್ತು ವರ್ಷ ಆದ್ಮೇಲೆ ಟೋಟಲ್ ಎಷ್ಟು ಅಮೌಂಟ್ ಅನ್ನ ಪೇ ಮಾಡ್ತಾರಂತ ನೋಡ್ತಾ ಹೋಗೋದಾದ್ರೆ, ಸ್ನೇಹಿತರೆ, ಇದು S B I E M I calculator. ಇಲ್ಲಿ ಲೋನ್ ಅಮೌಂಟ್ ಬಂದ್ಬಿಟ್ಟು ಐವತ್ತು ಲಕ್ಷ ಇದೆ. ಇವರು ಲೋನ್ ಅನ್ನ ಇಪ್ಪತ್ತು ವರ್ಷ ಹಾಕೊಂಡಿದ್ದಾರೆ. ಇಂಟ್ರೆಸ್ಟ್ ರೇಟ್ ಬಂದ್ಬಿಟ್ಟು ಏಯ್ಟ್ ಪರ್ಸೆಂಟೇಜ್ ಇದೆ. ಪ್ರತಿ ತಿಂಗಳು ಅವರು ಇ ಎಮ್ ಐ Forty one thousand eight twenty two E M I pay ಮಾಡಬೇಕಾಗತ್ತೆ. ಇಪ್ಪತ್ತು ವರ್ಷಗಳಲ್ಲಿ ಅವರು ಟೋಟಲ್ ಇಂಟ್ರೆಸ್ಟ್ ಪೇ ಮಾಡಬೇಕಾಗಿರೋದು ಐವತ್ತು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಅನ್ನ ಪೇ ಮಾಡಬೇಕಾಗತ್ತೆ. ಲೋನ್ ತಗೊಂಡಿರೋದು ಐವತ್ತು ಲಕ್ಷ ಪ್ಲಸ್ ಇಂಟ್ರೆಸ್ಟ್ ಎರಡನ್ನೂ ಸೇರಿಸಿ ಕೊನೆಯದಾಗಿ ಅವರು ಎಷ್ಟು ಪೇ ಮಾಡ್ತಾರಂತಂದ್ರೆ ಒಂದು ಕೋಟಿ ಮೂವತ್ತೇಳು ಸಾವಿರ ರೂಪಾಯಿ ಅವರು ಟೋಟಲ್ ಅಮೌಂಟ್ ಅನ್ನ ಪೇ ಮಾಡ್ಬೇಕಾಗತ್ತೆ. ಮನೆ ಕಟ್ಟಿರೋದು ಎಷ್ಟು ಲಕ್ಷಕ್ಕೆ? ಐವತ್ತು ಲಕ್ಷಕ್ಕೆ. ಇಂಟ್ರೆಸ್ಟ್ ಎಷ್ಟು ಕೊಟ್ಟಿರೋದು? ಅಗೇನ್ ಐವತ್ತು ಲಕ್ಷ. ಎರಡು ಮನೆ ಕಟ್ಟಿದ ಲೆಕ್ಕ ಆಯ್ತು. ಸ್ನೇಹಿತರೆ, ಇದೇ ಡೇಟಾನ ನಾವು ಎಕ್ಸೆಲ್ ಅಲ್ಲಿ ನೋಡೋದಾದ್ರೆ, ಸೊ ನೀವು ಐವತ್ತು ಲಕ್ಷ ರೂಪಾಯಿ ಲೋನ್ ಅನ್ನ ತಗೊಂಡಿದ್ರ, so monthly E M I ಬಂದ್ಬಿಟ್ಟು forty one thousand eight twenty two monthly E M I ಬರ್ತಾ ಇದೆ. ಸೊ ನೀವು ನಲ್ವತ್ತೊಂದು ಸಾವಿರ ರೂಪಾಯಿ ತುಂಬಿರೋದ್ರಲ್ಲಿ ನಿಮ್ಮ ಪ್ರಿನ್ಸಿಪಲ್ ಅಮೌಂಟ್ಗೆ ಎಂಟು ಸಾವಿರದ ನಾನ್ನೂರು ಹೋಗುತ್ತೆ. ಸೊ ಇಂಟ್ರೆಸ್ಟ್ ನಿಮ್ಗೆ ಫಸ್ಟ್ ಮಂತ್ ಆಲ್ಮೋಸ್ಟ್ ಆಲ್ ಒಂದು ಮೂರ್ನಾಲ್ಕು ವರ್ಷ ನಿಮ್ಗೆ ಇಂಟ್ರೆಸ್ಟ್ ನೀವು ಹೆವಿ ಪೇ ಮಾಡ್ಬೇಕಾಗತ್ತೆ. ತರ್ಟಿ ತ್ರೀ ತೌಸಂಡ್ ನೀವು ಇಂಟ್ರೆಸ್ಟ್ ಪೇ ಮಾಡ್ಬೇಕಾಗತ್ತೆ. ನಿಮ್ಮ ಪ್ರಿನ್ಸಿಪಲ್ ಅಮೌಂಟ್ ಏಟ್ ತೌಸಂಡ್ ಹೋಗುತ್ತೆ. ಇಲ್ಲಿ ಇಂಟ್ರೆಸ್ಟ್ ಬಂದ್ಬಿಟ್ಟು ಮೂವತ್ತ್ ಮೂರು ಸಾವಿರ ಆಗುತ್ತೆ. ಈ ರೀತಿ ನೀವು ಸೊ ಚೆಕ್ ಮಾಡ್ತಾ ಹೋದಾಗ ಒಂದನೇ ವರ್ಷಕ್ಕೆ ಸೊ ನಿಮ್ದು ಮೂವತ್ತ್ ಮೂರ್ ಸಾವಿರದಿಂದ ಸೊ ಮೂವತ್ತೆರಡು ಸಾವಿರಕ್ಕೆ ರಿಡ್ಯೂಸ್ ಆಗುತ್ತೆ. ಎರಡನೇ ವರ್ಷಕ್ಕೆ ನಿಮ್ಮ ಇಂಟ್ರೆಸ್ಟ್ ಮೂವತ್ತೊಂದು ಸಾವಿರಕ್ಕೆ ರಿಡ್ಯೂಸ್ ಆಗುತ್ತೆ. ಅರ್ಲಿ ಸ್ಟೇಜ್ ಅಲ್ಲಿ ನಿಮ್ಮ ಇಂಟ್ರೆಸ್ಟ್ ಅಮೌಂಟ್ ಜಾಸ್ತಿ ಇರುತ್ತೆ, ನಿಮ್ಮ ಪ್ರಿನ್ಸಿಪಲ್ ಅಮೌಂಟ್ ಪೇ ಮಾಡೋದು ಕಮ್ಮಿ ಇರುತ್ತೆ. ಹೋಗ್ತಾ ಹೋಗ್ತಾ ನಿಮ್ಮ ಪ್ರಿನ್ಸಿಪಲ್ ಅಮೌಂಟ್ ಜಾಸ್ತಿ ಆಗುತ್ತೆ, ನಿಮ್ಮ ಇಂಟ್ರೆಸ್ಟ್ ಅಮೌಂಟ್ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಲೋನ್ ತಗೊಳ್ಳೋದಕ್ಕಿಂತ ಮುಂಚೆ, ಮನೆ ಕಟ್ಟೋದಕ್ಕಿಂತ ಮುಂಚೆ ಒಂದು ಅರ್ಧದಷ್ಟು ದುಡ್ಡನ್ನ ನೀವು ಕೂಡಿಸ್ಕೋಬೇಕು. ಆಮೇಲೆ ಒಂದು ಅರ್ಧದಷ್ಟು ದುಡ್ಡನ್ನ ನೀವು ಇ ಎಂ ಐ ಹೋದಾಗ, ಲೋನ್ ಹೋದಾಗ ನಿಮ್ಗೆ ಅಷ್ಟು ಬರ್ಡನ್ ಅನ್ಸೋದಿಲ್ಲ. ಸ್ನೇಹಿತರೆ, ಇವಾಗ ಇನ್ನೊಂದು ಕ್ಯಾಲ್ಕುಲೇಷನ್ ಮಾಡೋಣ. ಇಲ್ಲಿ ಮಂತ್ಲಿ ಇ ಎಂ ಐ ನೀವು forty one thousand eight twenty two monthly E M I pay ಮಾಡ್ತಾ ಇದ್ದಾರೆ ಫಾರ್ ನೆಕ್ಸ್ಟ್ ಟ್ವೆಂಟಿ ಇಯರ್ಸ್. ಇದೇ ದುಡ್ಡನ್ನ ನೀವು ಇಪ್ಪತ್ತು ವರ್ಷ ಎಸ್ ಐ ಪಿ ಮಾಡಿದ್ರೆ ಏನಾಗ್ತಿತ್ತು ಅನ್ನೋದನ್ನ ನೋಡ್ತಾ ಬರೋಣ. Monthly S I P amount ಬಂದ್ಬಿಟ್ಟು forty one thousand eight twenty two. ಇಪ್ಪತ್ತು ವರ್ಷ ಎಸ್ ಐ ಪಿ ಮಾಡ್ತಾ ಇದ್ರೆ if you get a fifteen percentage return, so ನೀವು ಕಟ್ಟೋ ದುಡ್ಡು ಒಂದು ಕೋಟಿ ಆಗುತ್ತೆ, ಮಾರ್ಕೆಟ್ ವ್ಯಾಲ್ಯೂ ಆರು ಕೋಟಿ ಮೂವತ್ನಾಲ್ಕು ಲಕ್ಷ ಆಗುತ್ತೆ. ಸೊ ಈ ಆರು ಕೋಟಿ ದುಡ್ಡಲ್ಲಿ ನೀವು ಒಂದು ಮೂರು ಕೋಟಿದು ಒಂದು ಚೆನ್ನಾಗಿರೋ ಮನೆ ತಗೊಳ್ಳಿ. ಇನ್ನೊಂದು ಮೂರು ಕೋಟಿ ದುಡ್ಡಲ್ಲಿ ಸೊ ನಿಮ್ಗೆ ಏನೇನ್ ಲೈಫಲ್ಲಿ ಎಂಜಾಯ್ ಮಾಡಬೇಕು ಅದೆಲ್ಲವನ್ನ ಮಾಡಿ. ಸೊ ಇದೆಲ್ಲವನ್ನ ಮಾಡ್ತಾ ಹೊಸ ಮನೆಯಲ್ಲಿ ಒಂದು ಕಂಫರ್ಟಬಲ್ ಆದಂತ ಸೊ ಫಿನಾನ್ಷಿಯಲ್ ಲೈಫ್ ಅನ್ನ ನೀವು ಲೀಡ್ ಮಾಡಬಹುದು.
ಸ್ನೇಹಿತರೆ, ಮನೆಯನ್ನು ಕಟ್ಟೋದಕ್ಕಿಂತ ಮುಂಚೆ ಅಟ್ಲೀಸ್ಟ್ ಒಂದು ಅರ್ಧದಷ್ಟು ದುಡ್ಡನ್ನಾದರೂ ನೀವು ಕೂಡಿಸಿ. ಸೊ ರಿಮೈನಿಂಗ್ ದುಡ್ಡನ್ನು ನಿಮಗೆ ಇ ಎಮ್ ಐ ಹೋದಾಗ ಅಷ್ಟು ಬರ್ಡನ್ ಅನ್ಸೋದಲ್ಲ, ಅಷ್ಟು ಟೆನ್ಷನ್ ಅನ್ಸೋದಲ್ಲ. ನೀವು ಹೊಸ ಮನೆ ಕಟ್ಟಿರ್ತೀರ, ಆ ಕಟ್ಟಿರೋ ಮನೆಯಲ್ಲಿ ನೀವು ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು, ನಿಮ್ಮ ಫ್ಯಾಮಿಲಿ ಜೊತೆ ನೀವು ಎಂಜಾಯ್ ಮಾಡಬೇಕು. ಅದ್ರ ಬದಲಿ ಇ ಎಮ್ ಐ ಅನ್ನೋ ಟೆನ್ಷನಲ್ಲಿ ನೀವು ಬದುಕಿದಾಗ ಸೊ ನೀವು ಕಟ್ಟಿರೋ ಮನೆಗೆ ಅಷ್ಟು ಅರ್ಥನೇ ಬರೋದಿಲ್ಲ. ಅದ್ರ ಜೊತೆ ಜೊತೆಗೆ ನಾನು ಇಲ್ಲಿ ಇನ್ನೊಂದು ಪಾಯಿಂಟನ್ನು ಆ್ಯಡ್ ಮಾಡಬೇಕು. ನೀವು ಯಾವಾಗ ಲೋನ್ ತಗೋತಿರಲ್ಲ, ಬ್ಯಾಂಕ್ ಅವರು ಒಂದು ಇಂಟ್ರೆಸ್ಟನ್ನು ಸೆಟ್ ಮಾಡ್ತಾರೆ. It can be eight percentage, nine percentage, ten percentage. ಅದಾದಮೇಲೆ ಏನಾಗುತ್ತೆ ಅಂತಂದರೆ ಇದು ಫ್ಲೋಟಿಂಗ್ ರೇಟಲ್ಲಿರುತ್ತೆ. ಎಂಟು ಪರ್ಸೆಂಟೇಜ್ ಇದ್ದಿದ್ದು ಒಂಬತ್ತಾಗ್ಬೋದು, ಹತ್ತಾಗ್ಬೋದು. ಸೊ ಇದು ಇಂಟ್ರೆಸ್ಟ್ ರೇಟ್ ಕೆಲವೊಂದು ಸಲ ಚೇಂಜ್ ಆಗುತ್ತೆ. ನೀವು ತಗೊಂಡಿರುವಂಥ ಐವತ್ತು ಲಕ್ಷ ಅರವತ್ತು ಲಕ್ಷ ಲೋನ್ಗೆ ಒಂದು ಪರ್ಸೆಂಟೇಜ್ ಇಂಟ್ರೆಸ್ಟ್ ಚೇಂಜ್ ಆದ್ರೂ ಕೂಡ ನಿಮ್ಮ ಎಂಟೈರ್ ಲೋನ್ ಮೇಲೆ ಅದು ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಈ ಪಾಯಿಂಟ್ ಅನ್ನು ಕೂಡ ನೀವು ಕನ್ಸಿಡರ್ ಮಾಡಬೇಕಾಗತ್ತೆ.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸೊ ಮನೆ ಕಟ್ಟೋದಕ್ಕೆ ನಾವು ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು, ಫಿನಾನ್ಷಿಯಲಿ ನಾವು ಯಾವ ರೀತಿ ರೆಡಿ ಆಗಬೇಕು ಅನ್ನೋದ್ರ ಬಗ್ಗೆ ಇನ್ ಡೆಪ್ತ್ ಆಗಿ ಡಿಸ್ಕಷನ್ ಮಾಡಿದ್ವಿ. ಸ್ನೇಹಿತರೆ, I hope you find this video useful. If you like this video, please do subscribe, please share with community. If you want to learn more about investment and trading, you can explore my online course. Thank you, thank you so much.